ಅರೇ, ನಿಜವಾಗ್ಲೂ ಎಷ್ಟು ಸ್ಮಾರ್ಟ್ ಇದ್ದೀರಾ ನೀವು. ಶುಭೋದಯ ಎಲ್ಲರಿಗೂ. ಸ್ಟಾರ್ಟ್ ಆಯಿತು ಹಲ್ಲುಜ್ಜೋ ಕೆಲಸ. ನನ್ನ ಅಭಿಮಾನಿ ದೇವ್ರ, ನನಗೆ ಗೊತ್ತದ ನೀವೆಲ್ಲ ವಾಕಿಂಗ್ ಹೋಗ್ತೀರಾ, ಎಕ್ಸಸೈಸ್ ಮಾಡ್ತೀರಾ, ಎಲ್ಲ ಕಡೆ ಹೋಗ್ತೀರಾ ಅಂತ ಹೇಳಿ. ನೀವು ಇದೆಲ್ಲ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಗೊತ್ತದ. ಯಾರು ಮಿಸ್ ಮಾಡ್ಕೋತಾ ಇದ್ದೀರಾ, ಹೋಗಿ ಬೆಳಿಗ್ಗೆ ಏಳ್ರಿ, ಎಲ್ಲ ಎಕ್ಸಸೈಸ್ ಮಾಡೋದು ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದದ. 6:30. ನಮ್ಮ ಎಕ್ಸಸೈಸ್, ನಮ್ಮ ಜುಂಬಾ ಎಲ್ಲ ಸ್ಟಾರ್ಟ್ ಆಗೋದೈತಿ ಈಗ. ಟಿವಿನೂ ಸ್ಟಾರ್ಟ್ ಆಗೋದದ. ಎಷ್ಟು ದಿನ ನಂತರ ಟಿವಿ ನಾವು ಹಾಕ್ತಾ ಇದ್ದೀವಿ. ಟಿವಿನ ಹಾಕೋದು ಬಂದ್ ಮಾಡಿದ್ದು CC camera ಬಂದಾಗಿಂದ. ಸ್ವಲ್ಪ ಗಡ್ಬಡಿ ನಡ್ದದ. ಬೇಗ ಬಾ ಅಮ್ಮ, ಬೇಗ ಬಾ ಅಮ್ಮ, ಟೈಮ್ ಆಗೈತೆ ಅಂತ ಇದ್ದಾಳೆ. ಅದಕ್ಕೆ ಸ್ವಲ್ಪ ಪ್ಲೇಟ್ ಒಳಗೆ ಹಾಕೊಂಡು ಪಟ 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 ಹಾಕೊಂಡು ಫಾಸ್ಟ್ ಫಾಸ್ಟ್ ಹೋಗ್ಬಿಡ್ತೀನಿ. ಸ್ಟಾರ್ಟ್ ಆಗಿದೆ.
चाय को ठंड करा दें?
ಸ್ನಾನನೂ ಆಯಿತು. ಬೇಗ ಬೆಳಿಗ್ಗೆ ಸ್ನಾನ ಮಾಡುವ ಖುಷಿನ ಬೇರೆ ಇರ್ತದೆ. ಯಾರ್ಯಾರು ಲೇಟ್ ಮಾಡಿ ಸ್ನಾನ ಮಾಡ್ತೀರಲ್ಲ, ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಆ್ಯಕ್ಟಿವ್ ಆಗ್ತೇವೆ ನಾವು ಆ ಸ್ನಾನ ಮಾಡೋದ್ರಿಂದ. ಅದು ನಮ್ದು ರೂಢಿ ಆಯ್ತಂದ್ರೆ ಸ್ನಾನ ಮಾಡೋದು ನಮಗೆ ಬಿಡೋಕ್ಕಾಗಲ್ಲ. ಬ್ರಷ್ನು ಮಾಡ್ಕೊಂಡ್ಮೇಲೆ ಎಷ್ಟು ಖುಷಿ ಅನಿಸ್ತದೆ. ಮತ್ತು ನೀರು, ಬಿಸಿನೀರು ಒಂದು ಗ್ಲಾಸ್ ಬೆಳಿಗ್ಗೆ ಬೆಳಿಗ್ಗೆ. ತಿಂಡಿ ಮಾಡೋಣ, ಟೈಮ್ ಆಗದ, 9 ಗಂಟೆ ಆಗ್ಲಿಕ್ಕೆ ಬಂದದ. ಅಪ್ಪುನೂ ಹೋಗವದಾನ, ಚಿನ್ನುಗೂ ಕಳ್ಸೋದದ. ಮತ್ತು ಪಟ್ ಪಟ ನಮ್ಮ ಮನೆಗೆ ಮತ್ತು ಎಲ್ಲ ಕೆಲಸ ಮಾಡ್ಲಿಕ್ಕೆ ಪೇಂಟರ್ ಅವ್ರು ಅದಾರ, ಅವ್ರದ್ದೆಲ್ಲ ಕೆಲಸಗಳು ಅದಾವ. ಆಗೈತಿ. ಸುಜಾತ ಮೇಡಮ್ ಪತ್ತೆ ಇಲ್ಲ. ಒಳಗೆ ಕೊಟ್ಟು ಬರೋಣ, ಆಂಟಿ ಬಂದಾರಂತ, ಸುಜಾತಗಳ ಅಮ್ಮ ಬಂದಾರಂತ ಕೇಳೋಣ ನಡೀರಿ ಯಾಕಂತ. ಇನ್ನೂ ಆಗಿಲ್ಲ ನಿಮ್ದು?
ಅಷ್ಟು ಬೆಳಿಗ್ಗೆ ಎದ್ದಾಗಿಂದ, ಹಾಂ, ಬೆಳಿಗ್ಗೆ ಎದ್ದಾಗಿಂದ ಇಲ್ಲೇ ಹೊರಗೆ ಅದೇರಿ ನೀವು. ಹಾಂ, ನಡೀರ್ಲ, ಹಾಲದ್ ಕುಡಿ ನಡೀರಿ. ಬಾದಾಮ್ ತಿಂದ್ರ? ಹಾಲದ್ ಕುಡಿದ್ರ?
ಇದರಿಂದ ಬಂದಿಲ್ರಿ.
ಹಾಂ.
ಚಜ್ಜದ ಕೈಯ ಭಾಳ ನೋವು.
ಹಾಂ.
ದವಾಖಾನೆದಾಗ ಒಂದು ರೆಸ್ಟ್ ತಗೋರಿ, ಅದಕ್ಕೆ ಕೈಗೆ ರೆಸ್ಟೇ ಇಲ್ಲ.
ಹಾಂ.
ಬಾ ತರಸಾಕತ್ತಿದ್ದ ನಾನು.
Bye bye, tata, good bye.
Aunty, ಹೆಂಗ್ರಿ ನಮ್ದು ಈಗೆಲ್ಲ ಬಣ್ಣದ ಕೆಲಸ ನಡ್ದೇ ಐತೆ, ಎಲ್ಲ ಮಾಡ್ಬೇಕು. ಮವಿ ನಿನ್ನಂತ ಅಪ್ಪ ಇಲ್ಲ, ಬಟ್ಟೆ ಹಾಕೊಂಡು. ಕಾಳುಗಳೆಲ್ಲ ಇಟ್ಟಿದ್ದೀವಿ. ಶಾಂಭವಿಗೆ ಹೆಸರು ಕಾಳು ಕುದಿಸ್ಬೇಕಂತ ಈಗ. ಮತ್ತೆ ಇದ್ರಾಗ ಸಾರದ, ಅದಕ್ಕೆ ಈಗ ಅನ್ನ ಸಾರು ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂತೀವಿ. ಮತ್ತು ಶಾಂಭವಿಗೆ ಸ್ವಲ್ಪ ಹೆಸರು ಕಾಳು ಕುದಿಸ್ತೀನಿ. ಮತ್ತು ಮಧ್ಯಾಹ್ನ ನಾವು ಬಿಸಿ ಬಿಸಿ ರೊಟ್ಟಿ ಮಾಡಕ್ಕೆ ಬರ್ತದೆ. ಚಿನ್ನ ಹೆಸರು ಕಾಳು ಕುದಿಲಿಕ್ಕಿಟ್ಟೆ.
ಆಮೇಲೆ ಈಗ ಸ್ವಲ್ಪ ಕಡೆ ಕಡೆ
ನಮಗೆ ಇದ ಫುಲ್ ಎಲ್ಲ ತುಂಬ ಇದಾಗೈತೆ.
ಏನ್ ಪ್ರಾಬ್ಲಮ್? ಗೊತ್ತಾಯ್ತು, ಏನ್ ಮಾಡೋದು?
ಏನ್ ಮಾಡೋದು ಹೇಳು?
ಸ್ಟೋರೇಜ್ ಖಾಲಿ ಮಾಡೋದಿಲ್ಲ, ನಂಗೆ ಒಂದಿನ ಆನ್ಸರ್ ಕೊಡೋದು, ನಾ ಖಾಲಿ ಮಾಡಿ ಕೊಡ್ತೇನೆ.
ಯಾರಿಗೆ ಕುಂತ್ಕೋರಿ, ಅದೇನು ಫೋನ್ ಇದು ಮಾಡೋದೆಲ್ಲ ಮಾಡ್ಕೊಡ್ರಿ. ಆಮೇಲೆ ಸ್ಟಾರ್ಟ್ ಮಾಡ್ತೇವೆ.
ಹಾಕೊಂಡ್ಲು ಒಮ್ಮೆ. ಹಾಂ, ತಿನ್ನಿರಿ ನಿಮಗೆ. ಆರಾಮಿದ್ದೀನ್ರಿ. ನೀವೇನ್ರಿಪ್ಪ, ಎಷ್ಟು ದಿನ ಆಯ್ತು ಬಂದೇನೇ ಇಲ್ಲ. ನಾ ಕ್ರಿಸ್ಮಸ್ ದಿನ ದಾರಿ ಕಾದೆ ನಿಮ್ದ. ನಿಮ್ಮ ಹುಡುಗರ್ಗದು ಕರ್ಕೊಂಡ್ ಬರ್ತೇರಿ ಇನ್ನು ಅಂತ.
ಹೌದ್ರಿ.
ಚಾ ಬಾಯ್ಲ್ ಆಗ್ತಾ ಇದೆ ಆಂಟಿಗೆ ಮತ್ತು ಅವರು ನಮ್ಮ ಮಲ್ಲೇಶಣ್ಣ ಅವ್ರಿಗೆ. ಇಲ್ಲೆಲ್ಲ ಔಷಧಿ ಹೊಡಿತಾ ಇದಾರೆ. ಮಲ್ಲೇಶಣ್ಣ ಬಂದಾರ, ಸ್ವಲ್ಪ ಔಷಧಿ ತೊಗೊಂಬಂದಾರ ಎಲ್ಲ ಹೊಡ್ಯಾಕ ಇರುವಿಗೆ. ಹೊರಗತೈತಿ ನೋಡಿ ಹಿಂದಿಂದು ಲಿಂಬೆಹಣ್ಣು ಗಿಡ. ಹೌದು, ಲಿಂಬೆಹಣ್ಣು ಗಿಡಕ್ಕೂ ಔಷಧಿ ಹೊಡೆದ್ರು. ಋಣ ಆಗ್ಬಿಟ್ಟಿದ್ದೀರಾ ಇವತ್ತ. ಅರೇ, ನಿಜವಾಗ್ಲೂ ಎಷ್ಟು ಸ್ಮಾರ್ಟ್ ಇದ್ದೀರಾ ನೀವು. ನಿಜವಾಗ್ಲೂ ರೀ, ಭಾಳ ಸ್ಮಾರ್ಟ್ ಇದ್ದೀರಾ. ಅದ್ಯಾಕಂಗೆ ಸಾದಾ ಸಾದಾ ಬಟ್ಟೆ ಹಾಕೊಂಡು ಕೊಡ್ತೀರಾ ಇಷ್ಟು ಸ್ಮಾರ್ಟ್ ಇದ್ದಾಗ?
ಫಸ್ಟ್ ಪಗಾರ.
ತಗೊಳ್ರಿ ಎಲ್ಲ ಒಳ್ಳೆ.
ನಾವು ಕೇಳೋದು ಅಂಶ ಕೊಡ್ತೀವಿ ನಾವು ಯಾರಿಗೆ ನೀವು ಅಷ್ಟೇ ಇಲ್ಲ. ಸೊ ಇವತ್ತು ವಿಶೇಷ ಅಂತಂದ್ರೆ ನೀವು ಒಂದು ತಿಂಗಳಾಯ್ತು ನಮ್ಮಲ್ಲಿ ಗಾರ್ಡನಿಂಗ್ ಭಾರಿ ಕೆಲಸ ಮಾಡ್ತಾ ಇದ್ದೀರಾ. ಆಮೇಲೆ ಒಂದು ತಿಂಗಳು ಆಗಿಲ್ಲ, ಕಡಿಮೆ ಮಾಡಿದ್ದೀರಾ. ಆದರೂ ಕೂಡ ನಿಮ್ಗೆ ಒಂದು ತಿಂಗಳ ಸಂಬಳ ಪೂರ್ತಿ ಕೊಡ್ತಾ ಇದೀವಿ, 1800 ರೂಪಾಯಿ. ಅದಕ್ಕಿಂತ ವಿಶೇಷವಾಗಿ ಮೊನ್ನೆ ಕ್ರಿಸ್ಮಸ್ ದಿವಸ ನಿಮ್ಮ ಹುಟ್ಟುಹಬ್ಬ ಆಯಿತು, ಜನ್ಮದಿನ ಆಯಿತು, ಸರಿನಾ? ಸೊ ನಿಮ್ಮ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಅದಕ್ಕೂ ಮೇಲಾಗಿ ಇನ್ನೊಂದು ಏನಪ್ಪ ಅಂತಂದ್ರೆ ಹೊಸ ವರ್ಷದ ಶುಭಾಶಯಗಳು. ಓಕೆ, ಈ ಹೊಸ ವರ್ಷ ನಿಮಗೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ಹೇರಳವಾಗಿ ಭಗವಂತ ಕರುಣಿಸಲಿ ಅಂತೇಳಿ ನಾವು ನಮ್ಮ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ, SANGALI ENTERTAINMENT YouTube channel ಪರವಾಗಿ ನಾವು ನಿಮಗೆ ಶುಭ ಕೋರ್ತೀವಿ. ಓಕೆ, ಧನ್ಯವಾದಗಳು. ಮತ್ತೆ ಹಿಂಗೆ ಪ್ರಾಮಾಣಿಕತನದಿಂದ ಕೆಲಸ ಮಾಡಿ. ಆಮೇಲೆ ಎಲ್ಲಿ ನಮ್ಮಲ್ಲಿ ಅಷ್ಟಲ್ಲ, ಎಲ್ಲಿ ಕೆಲಸ ಮಾಡಿದ್ರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ರಿ. ಆಮೇಲೆ ನಿಮ್ ಬಗ್ಗೆ ಈಗಾಗಲೇ ನಮ್ಮ ಹಿರಿಯ ಅವ್ರು ಹೇಳಿದಾರೆ, ಭಾಳ ಒಳ್ಳೆಯವರು, ಚಲೋ ಅದಾರಪ್ಪ, ಭಾಳ ಗಂಡ ಅದಾನ, ಎಲ್ಲ ಕೆಲಸ ಮಾಡ್ತಾನ, ನಿಮ್ಗೆ ಗಾರ್ಡನಿಂಗ್ ಅಷ್ಟಲ್ಲ ಮತ್ತೆ ಏನಾದ್ರು ವೆಜ್ ಕೂಡ ಮಾಡ್ತಾನೆ, ಚಲೋ ಅದಾನ ಪಾಪ ಕೆಲಸ ಹಚ್ಚಿ ಅಂತ ಹೇಳ್ಯಾರ. ಸೊ ಅದಕ್ಕೆ ನಾವು ನಿಮ್ಗೆ ಹಚ್ಚಿದ್ವಿ.
ಎಲ್ಲ ಇದು ಭಾಳ ಚಂದ ಮಾಡ್ಕೊಟ್ಟಿರ್ರಿ ಅವರು. ಕೆಲಸ ಮಾಡೋರು ಭಾಳ ಒಳ್ಳೆಯವ್ರು ಬಂದಿದ್ರು.
ಆಮೇಲೆ ಇಲ್ಲಿ ಯಾವ್ದು ಫೋಟೋ ಇಡ್ತೀರಿ?
ಇದು ಇಲ್ಲಿ ಯಾವ್ದು ಇಡ್ತೀರಿ, ಇಲ್ಲಿ ಇಡ್ರಿ.
ಸ್ವಲ್ಪ ಹೆಚ್ಚು ಕಡಿಮೆ ಅಲ್ಲ. बहुत मीनिंगफुल वीडियोस आप भी छोड़ते रहते हो। Prestigious post.
ಭಾಳ ಐತ್ ನೋಡಿ. ಇವ್ರಿಬ್ರು ಬಂದ್ರಲ್ಲ. ರೀ, ಫೋನ್ ತಗೊಂಡ್ರ ಮೊಬೈಲ್? ಆಂಟಿ ಕೂತಿನಾತಾರ ಇಲ್ಲಿ. ಆಂಟಿ, ತಿನ್ರಿ. ಅನ್ನ ಬೇಕು ಇನ್ನು ಸ್ವಲ್ಪ? ಯಾರು ಹೊಸವಾಗಿ ನಮ್ಮ ಮನೆಗೆ ಬಂದಾರ ಇವತ್ತ. ಎಲ್ಲ ಎಷ್ಟು ಜನ ಪರಿಚಯ ಆಗ್ತಾರು ಏನ. ಯಾ ಯಾ ಅಲ್ಲ, ಇಲ್ಲೇನ್ ಕೆಲಸ ತಕೊಂಡ್ ಕೂತಾಳ. ಆಯ್ತ್ರಿ ನಿಮ್ ಕೆಲಸ ಎಲ್ಲ? ಪಟ ಪಟ ಇಷ್ಟೊಂದೆಲ್ಲ ಬಟ್ಟೆ ಮಡ್ಚಿಟ್ರಿ ನೀವು. ಚಲೋ ಆಯ್ತು. ಹೌದು, ಅದು ಬಂದದ. ಆಯ್ತಪ್ಪ. ಇಲ್ಲೆಲ್ಲ ಇದೆಲ್ಲ ತೆಗಿತಾವ ನೋಡ್ರಿ ಆಂಟಿ. ಇಲ್ಲೂ ಎಲ್ಲ ಕಲರ್ ಮಾಡ್ಸತ್ತೀವಿ. ಅದಕ್ಕೆ ಈಗ ಎಲ್ಲ ಕಲರ್ ಶಾಯಿ ಕೊಡೋಣ ಅವ್ರಿಗೆ ಎಲ್ಲರಿಗೂ. ಮಸ್ತ್ ಕಾಣಿಸ್ತಾ ಇದೆ ರೆಡ್ ಕಲರ್. ಊಟ ನಡ್ದೈತಿ ನಿಂದ? ಮತ್ತೆ ಕ್ಲಾಸ್ ಐತೆ. ಇಬ್ರು ಅಣ್ಣ ತಂಗಿ ಊಟ ಕೂತಾರ ನೋಡಿ. ಅವರಿಬ್ರು ಗುಸು ಗುಸು ಕುಚು ಕುಚು ಇರತೈತಿ ಮಾತಾಡೋದು. ಏನ್ ಭಾರಿ ಮಾಡಿಬಿಟ್ರಿ. ಹಾ ರಾಜೀವ್ರ, ಕನಸು ಪೂರ್ತಿ ಈಡೇರ್ತು ನೋಡಿ. ನನ್ನ ಕಡೆ ನಂಗೆ ಮಾಡೋದು ಇತ್ತಿದೆ.
ಚಂದ ಅನಿಸ್ತೈತ್ರಿ.
ಹಾ.
ಅದಕ್ಕೆ ಏನಿಲ್ಲ ಇನ್ನೂ.
ಅಂತೂ ಭಾಳ ಭಾರಿ ಮಾಡಿಬಿಟ್ಟಿದ್ದೀರಿ.
ಹೊರಗಿಂದ ರೀ ಬಾಕ್ಸ್ ಐತ್ರಿ.
ಆಗ್ಲಿ ಎಲ್ಲ. ನೋಡಿ, ಈ ತರ ಲಾರಿಗಳು ಬಂದನ ನಮ್ದು ರೋಡ್ ಎಲ್ಲ ಇದ್ ಮಾಡ್ತಾರ. ಮಾಡ್ತಂತ ಕಿಚ್ಚ ಸುದೀಪ್ ಅವ್ರದ್ದು ಫ್ಯಾನ್ ಅಂತ. ಅದಕ್ಕೆ ಅವನಿಗೆ ಹೇಳೋದು ಎಲ್ಲರೂ ಕಿಚ್ಚಾನ ಅಂತ ಹೇಳ್ತಾರಂತ. ನೋಡೋಣ ಈಗ. ಇವರು ವಿನಾಯಕ ಇನ್ನೂವರೆಗೂ ನಮ್ಗೆ ವಿಡಿಯೋ ಒಳಗೆ ಮಾತಾಡಿಲ್ಲ, ಏನಿಲ್ಲ. ಇವತ್ತು ಒಂದು ಸ್ಮೈಲ್ ಕೊಟ್ಟಾನ. ಈಗ ನೋಡೋಣ ಆಮೇಲೆ. ನೋಡ್ರಿ झालं की. बरोबर आता लेवल झालं. ಕರ್ಕೊಂಬರಾಕ ಹೋದ್ಲ.
एकदम जबरदस्त ಹೆಡ್ ಗಾಣ ಐತಿ, ಏನೋ ಪ್ರಾಬ್ಲಮ್ ಇಲ್ಲ. ಸರಿ, ವೈರ್ ಹ್ಯಾಂಗ ಹೆಂಗ ಉಳಿದಿದೆ.
ಇಲ್ಲ ಕಡೆ CID ಕೆಲಸ ನಡ್ದೈತಿ. ಏನ್ ಭಾರಿ ಆತ್ಲ ಇದು. ಮಸ್ತ್ ಆತ್ ನೋಡಿ. ಇದು ಊರಿನ ಚಲೋ ಆತಿದೆ. ಇವತ್ತು ಅಡ್ಗೆ ಮನೆ ಒಳಗೆ ಯಾರು ಬಂದಾರ ನೋಡಿ. ಎಷ್ಟೊಂದು ಕೆಲಸ, ಏನೇನ್ ಕೆಲಸಗಳು ಮಾಡ್ತಾ ಇದೀವಿ, ಏನ್ ಸಹ. ಯಾರು ಬಂದಿದ್ದಾರೆ ಇವತ್ತ ಪೇಂಟ್ ಮಾಡ್ಲಿಕ್ಕೆ? ಹಾ, ಪೇಂಟ್ ಮಾಡೋರು ಇಷ್ಟು ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಾರ. ಹಾ?
ಫಾರ್ಮಲ್.
ಕರೆಕ್ಟ್ ಆಯ್ತದ. ಈ ಸೈಡ್ ಸ್ವಲ್ಪ ಇದಾಗೈತ್ಲ.
किती दिवसानंतर तुळशीला ತುಳಸಿ ಕಟ್ಟಿ ತೆಗೆದ್ರು ನಮ್ದು. ಇದು ಗಾರ್ಡನ್ಗೆ ಅಲ್ಲೇ ಕೊಡೋದಾಗಿತ್ತು ತುಳಸಿ.
ಪೂಜಾ ಮಾಡೋದು.
ಶರಣ್ ಅವ್ರದ್ದು ಯಾವ ರೀತಿ ಅಳತಿ ಮಾಡ್ತಾರ ನೋಡಿ. ಟೇಲರ್ ಅವ್ರದ್ದು ಒಂದು ಅಳತಿ ಮಾಡೋದು ಬೇರೆ. ಮತ್ತೆ ಅಲ್ಲಿ ನೋಡಿ ಯಾರು ಕೂತಾರ, ಅಲ್ಲಿ ಅವ್ರು ಹೊಸ ಗೌಂಡಿ ಬಂದಾರ ನೋಡಿ. ಟೈಮ್ 4 ಆಗ್ಲಿಕ್ಕೆ ಬಂತೀಗ. ಮತ್ತೆ ಇಲ್ಲೂ ಕೆಲಸ ಬರ್ತೈತೆ ನೋಡಿ. ಎಲ್ಲರಿಗೂ ಟೀ ಮಾಡಿದ್ದೀನಿ, ಒಂದು ಸ್ವಲ್ಪ ತೋರ್ಸ್ಕೊಟ್ಟಿದ್ದೀನಿ. ಎಲ್ಲರೂ ಚಹಾ ಕುಡೀಲಿ. 2 ಗಂಟೆ ಆಯಿತು. ಇನ್ನೂ ಕೆಲಸ ಏನೇನು ಮಾಡತ್ತಾರ ನೋಡೋನು. आणि उद्या पेंडिंग ठेवला काम. ಎಲ್ಲರೂ ಸ್ವಲ್ಪ ರೆಡಿಯಾಗಿ ಕೈಕಾಲು ಮುಖ ತಗೊಂಡು ನಿಂತಿದ್ದಾರೆ. ಅವ್ರ ಕೆಲಸ ಮುಗ್ದದ. ಇನ್ನೂ ಎಷ್ಟು ದಿನ ಕೆಲಸ ಮಾಡ್ತಾರೆ? ಇನ್ನೊಂದು 2 ದಿನ ಕೆಲಸ ಮಾಡ್ತಾರೆ ಪಾಪ. ಮತ್ತೆ ಒಂದು ಸ್ವಲ್ಪ ಚೂಡಾ ತಿನ್ಲಿ. ಇವ್ರು ಹೆಂಗ್ ಚೂಡಾ ತಿನ್ನತ್ತಾರ ಅಣ್ಣ ತಂಗಿ ನೋಡಿದ್ರ ಇಲ್ಲಿ ಇಬ್ರು. ಎಷ್ಟು ಸಾಹಸ ಇವ್ರದ್ದು, ಎಷ್ಟು ಗಡ್ಬಿಡಿ ಕೆಲಸ ಅಂತ. ಬಾಬ್ರಿ ಬಂದ್ರ ಅದೇ ಹೇಳಿದ್ರು ಅವರು ಬರ್ತಾ ಇದಾರೆ. ಇನ್ನೊಂದ್ ಸ್ವಲ್ಪ ಚೂಡ ಎಷ್ಟಾಗೈತಿ, ಇನ್ನೊಂದ್ ಸ್ವಲ್ಪ ಬೇಕಂತ ಅವ್ರು ಕೊಟ್ಟು ಬರ್ತೀನಿ. ಮತ್ತೆ ಖಾವ आमचं कायम घरात राहतंय चिवडा. ಇದೀರಾ ಎಲ್ಲಾರು? ಚಾಯ್ ರೆಡಿ ಆಗೈತಿ ನಮ್ದು, ಕೊಡೋಣ ಅವ್ರಿಗೆ. ನೋಡಿ ಅಪ್ಪು ಈಗ ಊಟ ಮಾಡ್ತಾನಂತ, ಇವಳು ಚೂಡ ತಿನ್ನತಾಳ. ಹೇಗೆ तुला घेऊन त्यांना द्या. ಇನ್ನೊಂದ್ ಸ್ವಲ್ಪ ಕೊಡ್ಲಿ ಚೂಡ?
ಇನ್ನೂ ಮಟ್ಟ ಗಾಡಿನ ತೆಗಿತಿದ್ರು ಮೇಡಮ್.
ಆಯ್ತು, ಬರ್ತಾನೆ ಅವಂದು. ಇಲ್ಲ ಇಲ್ಲ, ಬರ್ತಾನೆ.
ಅವ್ರ ಅಲ್ಲಿ ಕೈಯಾಗಿನ ಕೆಲಸ ಬಿಟ್ಟು ಬರೋದಿಲ್ರಿ ಅವ್ರು.
ಇಲ್ಲ ಇಲ್ಲ, ಬರ್ತಾರಂತ. पैसे की 2 दिन से उनको कितना प्रॉब्लम हो रहा है. ಐಡಿಯಾಗಳು ಇರ್ತಾವು, ಎಲ್ಲರೂ ಒಂದೊಂದು ಸ್ಪೆಷಲ್ ಕೆಲಸ ಮಾಡ್ತಾರೆ. ಅವ್ರು ಚಶ್ಮಾ ಹಾಕೊಂಡ್ ಮಾಡ್ತಾರೆ ಈ ರೀತಿ ಕೆಲಸ. ಹಾ, ಜೈಲ್ ಒಳಗ್ ಗಾಡಿ ಇಟ್ಟಾಗ ನೀವು ಹೇಳ್ದಾಗ ಸೇಮ್ ಹಂಗ ಆತ್ ನೋಡ್ರಿ ನಿಮ್ದು.
ಜಾಮೀನ್ ಈಗ ವಕೀಲ ಈಗ ಬಂದ.
ಅದೇ ಅದು ನೋಡಿ ಅಲ್ಲ, ಏನು ಅದು ಹೆಂಗ ಹಂಗಾಗಿರ್ಬೇಕು ಸೇಮ್. ಗಾಡಿ ತೆಗೆದ್ರು ಸಾಹಸ ಮಾಡಿ ಬಹಳ. ಇಮ್ತಿಯಾಜ್ ಬೈ ಮತ್ತೆ ಅವ್ರ ಜೊತೆ ಕೆಲಸ ಮಾಡೋ ಹುಡುಗ ಬಂದಾನ, ಚಾ ಕೊಟ್ಟು ಬರೋ ನೋಡಿ. ಎಷ್ಟು ಜನ ಬರ್ತಾ ಇದಾರೆ, ಎಷ್ಟು ಜನ ಏನು. ಗಾಡಿ ತೆಗಿಯೋ ಮಟ 2 ದಿನ ಗಾಡಿ ಅಲ್ಲೇ ಇತ್ತು. ಹೋದ್ರ ಅವ್ರು ಅದು ಮಾಡಿ ನಾಳೆ ಎಲ್ಲ ಅದು.
ಈಗ ಅದು ಮಾಲೆ ಎಲ್ಲ ಇರೋದು ಹಂಗೆ ಬಿಟ್ಟು ಹೋದ್ರೆ.
ಇಬ್ರು ಒಳಗೆ ಬರ್ತಾರೆ ನೋಡಿ ಇಬ್ರು. ರಾತ್ರಿ 8 ಗಂಟೆ ಆಗದ. ನೀವು ಎಲ್ಲರೂ ನೋಡ್ತಾ ಇದ್ದೀರಾ ಎಷ್ಟೊಂದು ಕೆಲಸಗಳು ಮಾಡ್ಕೋತಾ ಇದ್ದೀವಿ. ಇಷ್ಟೆಲ್ಲ ಆಗೋ ತನಕ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಟಯರ್ಡ್ ಅಂತೂ ಆಗೇ ಆಗ್ತದಲ್ಲ. ಈಗ ಎಲ್ಲ ನೀವಂತೂ ಎಲ್ಲ ವಿಡಿಯೋ ನೋಡ್ಕೊಂಡ್ ಬಂದಿದ್ದೀರಾ, ನಿಮ್ಗೆ ಇಷ್ಟ ಆಗ್ತದನ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ. ಮತ್ತೆ ಏನು ಹೇಳಿದ್ದೀನಿ ನಾನು, ಯಾವಾಗಲೂ ಪ್ರೀತಿಯಿಂದ ಇರಬೇಕು, ನಗ್ನಗ್ತಾ ಇರಬೇಕು, ಖುಷಿಯಿಂದ ಇರಬೇಕು. ಯಾರು ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಜಗಳ ಅಂತೂ ಮಾಡಬೇಡಿ. ಹಾಂ.